All ಈ ವಿಡಿಯೋದಲ್ಲಿ ಕಾಮನ್ ಆಗಿ ಡೈಲಿ ಯೂಸ್ ಮಾಡುವಂಥ ಮೆಡಿಸಿನ್ಸ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಡೈಲಿ ಯೂಸ್ ಮಾಡುವಂಥ ಮೆಡಿಸಿನ್ಸ್ನ uses. First one Pantocid tablet. ಈ ಟ್ಯಾಬ್ಲೆಟ್ನ ಆಲ್ಮೋಸ್ಟ್ ಆಲ್ ಎಲ್ಲರೂ ಕಾಮನ್ ಆಗಿ ಯೂಸ್ ಮಾಡುತ್ತಾರೆ. ಈ ಟ್ಯಾಬ್ಲೆಟ್ನ ಏಕೆ ಯೂಸ್ ಮಾಡ್ತಾರೆ ಅಂದರೆ ಗ್ಯಾಸ್ಟ್ರಿಕ್, ಅಜೀರ್ಣ, ಎದೆ ಉರಿ, ಆಸಿಡ್ ರಿಫ್ಲೆಕ್ಸ್, ಹೊಟ್ಟೆ ಹುಣ್ಣನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಡ್ಯುಕ್ಲೋಫ್ಲೆಕ್ಸ್ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ನ ಏಕೆ ಯೂಸ್ ಮಾಡ್ತಾರೆ ಅಂದರೆ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆಯನ್ನು ನಿವಾರಣೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಸೆರಡಾನ್ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ ಪೇನ್ ರಿಲೀಫ್ medicine. ಇದು ತಲೆನೋವನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. Next one Neurobion Forte tablet. ಈ ಟ್ಯಾಬ್ಲೆಟ್ನ ನಿಮ್ಮ ದೇಹದಲ್ಲಿ ಬರುವಂತಹ ನರಗಳ ನೋವು ಅಂದರೆ ನರ್ವ್ ಪೇನ್, ಕೈಕಾಲು ಉರಿ, ವಿಟಮಿನ್ ಬಿ ಕೊರತೆ, ನರ್ವ್ ವೀಕ್ನೆಸ್ ಅಂದರೆ ನರ ದೌರ್ಬಲ್ಯತೆ, ಡಯಾಬಿಟಿಸ್ ಅಂದರೆ ಮಧುಮೇಹದಿಂದ ಉಂಟಾಗುವಂತಹ ನರನೋವನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಕ್ರೋಸಿನ್ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ನ ಪೇನ್ ಮತ್ತು ಫೀವರ್ನ ಕಡಿಮೆ ಮಾಡಲು ಬಳಸುತ್ತಾರೆ, ಅಂದರೆ ಜ್ವರ ಮತ್ತು ನೋವನ್ನು ಕಡಿಮೆ ಮಾಡಲು. ಹಾಗೆ ತಲೆನೋವು, ದೇಹದ ನೋವು ಅಂದರೆ ಬಾಡಿ ಪೇನ್, ಹಲ್ಲು ನೋವು, ಗಂಟಲು ನೋವು, ಮೈಗ್ರೇನ್, ಮುಟ್ಟಿನ ನೋವನ್ನು ಕೂಡ ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಅಜಿಸಿಪ್ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ನ ನಿಮ್ಮ ದೇಹದಲ್ಲಿ ಬರುವಂತಹ ವಿವಿಧ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂದರೆ ಬ್ಯಾಕ್ಟೀರಿಯಾದ ಸೋಂಕನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಗಂಟಲು ಸೋಂಕು ಅಂದರೆ ಥ್ರಾಟ್ ಇನ್ಫೆಕ್ಷನ್, ಇಯರ್ ಇನ್ಫೆಕ್ಷನ್ ಅಂದರೆ ಕಿವಿ ಸೋಂಕು, ಶ್ವಾಸಕೋಶದ ಸೋಂಕು, ರೆಸ್ಪಿರೇಟರಿ ಇನ್ಫೆಕ್ಷನ್, ಲಂಗ್ ಇನ್ಫೆಕ್ಷನ್, ಚರ್ಮದ ಸೋಂಕು, ಹಾಗೆ ನೋಸ್ ಇನ್ಫೆಕ್ಷನ್ನು ಕೂಡ ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. Next one Meftal Spas tablet. ಈ ಟ್ಯಾಬ್ಲೆಟ್ನ ಮುಟ್ಟಿನ ನೋವನ್ನು ಕಡಿಮೆ ಮಾಡಲು, ಹೊಟ್ಟೆ ಸೆಳೆತ, ಹೊಟ್ಟೆ ನೋವು, ಮುಟ್ಟಿನ ಸೆಳೆತವನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. Last one medicine Avomine tablet. ಈ ಟ್ಯಾಬ್ಲೆಟ್ನ ಏಕೆ ಯೂಸ್ ಮಾಡ್ತಾರಂದರೆ ವಾಂತಿ, ವಾಕರಿಕೆ, ಪ್ರಯಾಣದ ಸಮಯದಲ್ಲಿ ಬರುವಂತಹ ವಾಂತಿ ಅಂದರೆ ಮೋಷನ್ ಸಿಕ್ನೆಸ್, ತಲೆ ಸುತ್ತು, ಶಸ್ತ್ರಚಿಕಿತ್ಸೆಯ ನಂತರ ಬರುವಂತಹ ವಾಂತಿಯನ್ನು ಕಡಿಮೆ ಮಾಡಲು ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ವಿಡಿಯೋದಲ್ಲಿರುವಂಥ ಯೂಸಸ್ ನೋಡಿಕೊಂಡು ಯಾರೂ ಸೆಲ್ಫ್ ಮೆಡಿಕೇಷನ್ ಆಗಿ ಟ್ಯಾಬ್ಲೆಟ್ಸ್ನ ತೆಗೆದುಕೊಳ್ಳಬಾರದು. ಈ ಟ್ಯಾಬ್ಲೆಟ್ಸ್ನ ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.